ಸರ್ಕಾರಿ ಶಾಲೆ ಆವರಣದಲ್ಲಿ ಬಿದ್ದಿದೆ ರಾಶಿ ರಾಶಿ ಕಸ. ಇದು ಶಾಲೆಯೋ ಯಾವುದೋ ಒಂದು ಪಾಳು ಬಿದ್ದ ಕಟ್ಟಡವೋ ಅನ್ನುವಂತಾಗಿದೆ ರಾಜ್ಯ ರಾಜಧಾನಿಯಲ್ಲಿರುವಂತಹ ಸರ್ಕಾರಿ ಶಾಲೆಗಳ ಪರಿಸ್ಥಿತಿ. ಒಂದು ಕಡೆ ಗ್ಯಾರಂಟಿ ಗುಂಗಲ್ಲಿರುವಂತಹ ರಾಜ್ಯ ಸರ್ಕಾರ ಸರ್ಕಾರಿ ಶಾಲೆಗಳನ್ನ ಮರೆತುತ್ತಾ ಅನ್ನುವ ಪ್ರಶ್ನೆ ಶುರುವಾಗಿದೆ. ಕಾರಣ ಏನಂದ್ರೆ ಬ್ರ್ಯಾಂಡ್ ಬೆಂಗಳೂರು ಅಂತ ಡಿಸಿಎಂ ಡಿ ಕೆ ಶಿವಕುಮಾರ್ ಅವರು ಹೇಳಿಕೆಗಳನ್ನ ಕೊಟ್ಟಿದ್ದೇ ಕೊಟ್ಟಿದ್ದು. ಮೊನ್ನೆ ಅಷ್ಟೇ ಜನಸ್ಪಂದನ ಕಾರ್ಯಕ್ರಮವನ್ನ ಮಾಡಿದ್ರು, ಜನರ ಸ್ಪ ಕಷ್ಟಕ್ಕೆ ಸ್ಪಂದಿಸ್ತೀನಿ ಅಂತ. ಆದ್ರೆ ಮೂಲಭೂತವಾಗಿ ಇರಬೇಕಾದಂತಹ ಸರ್ಕಾರಿ ಶಾಲೆಗಳನ್ನ ನಿರ್ವಹಿಸ್ತಾ ಇರುವುದು ಹೇಗೆ? ಈ ರೀತಿಯಾಗಿ ಸಾಕಷ್ಟು ಪ್ರಶ್ನೆಗಳನ್ನ ಹುಟ್ಕೊಂಡಿರುವಂತದ್ದು. ಯಾಕಂದ್ರೆ ಮಕ್ಕಳಿಗೆ ಆಟದ ಮೈದಾನದೇ ಇಲ್ಲದ ರೀತಿಯಲ್ಲಿ ಸರ್ಕಾರಿ ಶಾಲೆಗಳ ದುಸ್ಥಿತಿ ಇರುವಂತದ್ದು. ಅದರ ಕುರಿತಾತಿ ಒಂದು report ಇಲ್ಲಿದೆ ನೋಡಿ.
ಬ್ರ್ಯಾಂಡ್ ಬೆಂಗಳೂರಿನಲ್ಲಿ ಹದಗೆಟ್ಟಿವೆ ಸರ್ಕಾರಿ ಶಾಲೆಗಳು. ಕಿತ್ತು ಹೋದ ಗೇಟ್, ಆಟದ ಮೈದಾನವೇ ಮಾಯಾ. ಶಾಲಾ ಆವರಣದಲ್ಲಿ ಬಿದ್ದಿದೆ ರಾಶಿ ರಾಶಿ ಕಸ. ಗ್ಯಾರಂಟಿ ಗುಂಗಲ್ಲಿ ಮಕ್ಕಳ ಭವಿಷ್ಯ ಮರೆತ ಸರ್ಕಾರ. ಒಂದು ಕಡೆ ಕಿತ್ತು ಹೋದ ಗೇಟ್, ಮುರಿದು ಬಿದ್ದ ಸ್ಕೂಲ್ ಬೋರ್ಡ್ ಇದ್ರೆ ಇತ್ತ ಮಕ್ಕಳ ಆಟದ ಮೈದಾನವೇ ಮಾಯ. ಎಸ್, ಈ ಶಾಲೆಯ ಒಳಗೆ ಎಂಟ್ರಿ ಕೊಟ್ರೆ ಯಾವುದೋ ಬೂತ್ ಬಂಗಲೆ ಅಂತ ಶಾಕ್ ಆಗ್ತೀರಾ. ಶಾಲಾ ಬೋರ್ಡ್ ಕಾಣಿಸದಂತೆ ಕಿತ್ತು ಹೋಗಿದೆ. ಶಾಲಾ ಆವರಣದಲ್ಲಿ ಕಾಂಪೌಂಡ್ ಅಂತೂ ಕಾಣಿಸೋದೇ ಶಾಲಾ ಆವರಣದಲ್ಲಿ ಕಾಂಪೌಂಡ್ ಅಂತೂ ಕಾಣಿಸೋದೇ ಇಲ್ಲ. ಮಕ್ಕಳ ಭವಿಷ್ಯ ಬರೆಯಬೇಕಾದ ಶಾಲೆಗಳ ಭವಿಷ್ಯವೇ ಕೆಟ್ಟು ನಿಂತಿದೆ.
ಇತ್ತೀಚೆಗೆ ಸರ್ಕಾರಿ ಶಾಲೆಗಳ ಅವ್ಯವಸ್ಥೆ ಹೆಚ್ಚಾಗ್ತಾ ಇದೆ. ಸ Congress ಸರ್ಕಾರ ಬಂದ್ಮೇಲೆ ಹೊಸ ಹೊಸ ಗ್ಯಾರಂಟಿ ಯೋಜನೆಗಳನ್ನೇನು ಜಾರಿಗೆ ತರ್ತಾ ಇದೆ. ಆದ್ರೆ ಸರ್ಕಾರಿ ಶಾಲೆಗಳತ್ತ ಯಾಕೆ ಇಷ್ಟು ಕೇರ್ಲೆಸ್ ಮಾಡ್ತಾ ಇದೆ ಅನ್ನೋದು ಕೂಡ ಒಂದು ದೊಡ್ಡ ಪ್ರಶ್ನೆ ಆಗಿರುವಂತದ್ದು. ಸದ್ಯ ನಾನು ತಿಮ್ಮಯ್ಯ ರಸ್ತೆಯಲ್ಲಿರುವಂತ ಒಂದು ತಮಿಳು ಹಿರಿಯ ಸರ್ಕಾರಿ ಶಾಲೆಯಲ್ಲಿ ನಾನಿದ್ದೀನಿ. ಈ ಒಂದು ಶಾಲೆಯ ಸ್ಥಿತಿ ನೋಡೋದಾದ್ರೆ ಇದು ಶಾಲೆಯೋ ಏನೋ ಅಂತ ಅರ್ಥನೇ ಆಗಲ್ಲ, ಅಷ್ಟು ಹಾಳು ಆ, ಬಿದ್ದಿರುವಂತದ್ದು, ಪಾಳು ಬಿದ್ದಿದೆ ಈ ಒಂದು ಶಾಲೆ. ಅಲ್ಲಿ ಪಕ್ಕದಲ್ಲಿ ನೀವು ನೋಡೋದಾದ್ರೆ ಇತ್ತೀಚೆಗೆ ಅದು ಶಿಥಿಲೀಕರಣಗೊಂಡಿದ್ರಿಂದ ಅದನ್ನ ಆ, ಕಟ್ಟಡವನ್ನ ಬೀಳಿಸಲಾಗಿತ್ತು. ಅದನ್ನ ಬೀಳಿಸ್ಬಿಟ್ಟು ಟೆಂಪ್ರರಿ ಆಗಿ ಇಲ್ಲಿ ಪಕ್ಕದಲ್ಲಿ ಬಲಭಾಗದಲ್ಲಿ ಆ ಮೂರು ಕೊಠಡಿಗಳ ಟೆಂಪ್ರರಿ ಕ್ಲಾಸ್ಗಳನ್ನ ಇಲ್ಲಿ ಆ ಮಕ್ಕಳಿಗಾಗಿ ಇಲ್ಲಿ ಓಪನ್ ಮಾಡಲಾಗಿರುವಂತದ್ದು. ಸದ್ಯ ಈ ಒಂದು ತರಗತಿಯಲ್ಲಿ ಮಕ್ಕಳು ಪಾಠವನ್ನ ಕಲಿತಾ ಇದ್ದಾರೆ. ಆದ್ರೆ ಈ ಒಂದು ಶಾಲೆಯ ಸ್ಥಿತಿ ನೋಡೋದಾದ್ರೆ ಸರಿಯಾಗಿರುವಂತ ಮೂಲಭೂತ ಸೌಲಭ್ಯಗಳಿಲ್ಲ, ಸರಿಯಾಗಿರುವಂತ ಗ್ರೌಂಡ್ ಇಲ್ಲ ಮಕ್ಕಳಿಗೆ ಆಟ ಆಡಕ್ಕೆ ಅಂತ. ಈ ಒಂದು ಶಾಲೆಯ ಕಾಂಪೌಂಡ್ ಕೂಡ ನೀವು ನೋಡೋದಾದ್ರೆ ಯಪ್ಪ, ಇದು ಸ್ಕೂಲಾ ಅಥವಾ ಏನೋ ಹಾಳು ಕೊಂಪೆ ಆಗಿರುವಂತಹ ಒಂದು ಕಟ್ಟಡನ ಅಂತ ನೀವು ಹೇಳ್ತೀರಾ. ಇಲ್ಲಿ ನೋಡಿ, ಶಾಲೆ ಮಕ್ಕಳಿಗೆ ಆಟ ಆಡಕ್ಕೆ ಅಂತ ಗ್ರೌಂಡ್ ಇಲ್ಲ, ಅಲ್ಲಲ್ಲಿ ಗಿಡ ಕಂಟಿಗಳು ಬೆಳೆದಿರುವಂಥದ್ದು, ಮಣ್ಣಿ ಹೂಳಿನಿಂದ ಮಣ್ಣು ತುಂಬಿರುವಂಥದ್ದು.
ಸಿಲಿಕಾನ್ ಸಿಟಿಯ ತಿಮ್ಮಯ್ಯ ರಸ್ತೆಯ ಬಳಿ ಇರುವಂತಹ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ದುಸ್ಥಿತಿ ಇದು. ಇತ್ತೀಚೆಗೆ ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳ ದಾಖಲಾತಿ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಇದಕ್ಕೆಲ್ಲ ಏನಪ್ಪಾ ಕಾರಣ ಅಂದ್ರೆ ಸರ್ಕಾರಿ ಶಾಲೆಗಳು ಸರಿಯಾಗಿ ನಿರ್ವಹಣೆ ಮಾಡದೇ ಇರುವುದು. ಈ ಶಾಲೆಯ ಪರಿಸ್ಥಿತಿ ಅದೋ ಗತಿಗೆ ತಲುಪಿಟ್ಟಿದೆ. ಪಾಲಕರು ಮಕ್ಕಳನ್ನ ಶಾಲೆಗೆ ಕಳಿಸೋದಕ್ಕೆ ಹಿಂದೇಟು ಹಾಕ್ತಾ ಇದ್ದಾರೆ. ಒಂದು ಶಾಲೆ ಅಂದ್ರೆ ಮಕ್ಕಳಿಗೆ ಉತ್ತಮ ಕೊಠಡಿ, ಶಾಲಾ ಮೈದಾನ, ಒಳ್ಳೆ ಶಿಕ್ಷಣ ಸಿಗ್ಬೇಕು. ಆದ್ರೆ ಈ ಶಾಲೆಯಲ್ಲಿ ಕಿತ್ತು ಹೋದ ಶಾಲಾ ಬೋರ್ಡ್, ಕಾಂಪೌಂಡ್, ಆಟದ ಮೈದಾನವಂತೂ ಇಲ್ವೇ ಇಲ್ಲ. ಕಸ ಕಡ್ಡಿ ಇದೆಲ್ಲದರ ಮಧ್ಯೆ ಮಕ್ಕಳ ಶಿಕ್ಷಣ ಪಡೆಯುವ ಪರಿಸ್ಥಿತಿ ಎದುರಾಗಿದೆ. ಇನ್ನು ಈ ಶಾಲೆಯ ಆವರಣದಲ್ಲಿದ್ದ ಹಳೆಯ ಕಟ್ಟಡ ಶಿಥಿಲಾವಸ್ಥೆಗೊಂಡಿರುವುದರಿಂದ ಅದನ್ನು ಕೂಡ ಬೀಳಿಸಲಾಗಿದೆ. ಇನ್ನು ಅಲ್ಲಿಯೇ ಪಕ್ಕದ ಜಾಗದಲ್ಲಿ ಹೊಸ ಕಟ್ಟಡ ನಿರ್ಮಾಣಕ್ಕೆ ಕಾಮಗಾರಿ ಆರಂಭವಾದ್ರೂ ಕೆಲಸ ಮಾತ್ರ ಸ್ಥಗಿತಗೊಂಡಿದೆ. ರಾಡ್ ಹಾಕಿ ಹಾಗೆ ಬಿಡಲಾಗಿದೆ. ಇದರಿಂದ ಮಕ್ಕಳಿಗೆ ಸೇಫ್ ಇಲ್ಲದಂತಾಗಿದೆ. ಇದರಿಂದ ಮಕ್ಕಳಿಗೆ ಸೇಫ್ಟಿ ಇಲ್ಲದಂತಾಗಿದೆ. ಸದ್ಯ ಪಕ್ಕದಲ್ಲೇ ತಾತ್ಕಾಲಿಕವಾಗಿ ಮರುಕೊಠಡಿಯ ಕಟ್ಟಡವನ್ನ ಮಕ್ಕಳು ಪಾಠ ಕಲಿತಾ ಇದ್ದಾರೆ. ಇನ್ನು ಸರಿಯಾದ ಕಾಂಪೌಂಡ್ ಇಲ್ಲದ ಕಾರಣ ಸಂಜೆ ಹೊತ್ತಲ್ಲೇ ಅನೈತಿಕ ಚಟುವಟಿಕೆಗಳ ತಾಣವಾಗಿ ಬಿಡ್ತಾ ಇದೆ. ಶಾಲೆಯ ಸ್ಥಿತಿಯಂತೂ ಹೇಳತೀರದಾಗಿದೆ. ಇರುವ ಅಲ್ಪ ಸ್ವಲ್ಪ ಶಾಲೆಗಳು ಮುಚ್ಚುವ ಮೊದಲು ಸರ್ಕಾರ ಎಚ್ಚೆತ್ತುಕೊಂಡು ಉತ್ತಮ ನಿರ್ವಹಣೆಯನ್ನ ವಹಿಸಬೇಕೆ ಎಂಬುದೇ RajNews ಆಶಯ. ಕ್ಯಾಮರಾ ಪರ್ಸನ್ ಶ್ರೀನಿವಾಸ್ ಜೊತೆ ಹರ್ಷಿತಾ ಪಾಟೀಲ್, RajNews, ಬೆಂಗಳೂರು.